ನಮಸ್ಕಾರ. ಹಸಿರು ಹೊನ್ನು ಸರಣಿ ಕಾರ್ಯಕ್ರಮದ ಈ ಸಂಚಿಕೆಗೆ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಕಾಕತಿ ವಲಯ ಅರಣ್ಯ ಪ್ರದೇಶ ಒಂದು ಸಮೃದ್ಧ ಅರಣ್ಯ ಪ್ರದೇಶ. ಇಲ್ಲಿ ವಿವಿಧ ರೀತಿಯ ಔಷಧೀಯ ಸಸ್ಯಗಳು, ಹಣ್ಣು ಹೂ ಗಿಡಗಳಷ್ಟೇ ಅಲ್ಲದೆ ಅಪರೂಪದ ಸಸ್ಯ ಪ್ರಭೇದಗಳನ್ನು ಈ ಕಾಕತಿ ವಲಯ ಒಳಗೊಂಡಿದೆ. ಈ ಬಗ್ಗೆ ತಿಳಿಸ್ಕೊಡೋದಕ್ಕೆ ನಮ್ಮೊಂದಿಗಿದ್ದಾರೆ ಬಸವರಾಜ್ ಅಥಣಿಯವರು. ಇವರು ಗಸ್ತು ಅರಣ್ಯ ಪಾಲಕರು, ಕಾಕತಿ ವಲಯ. ಕಾರ್ಯಕ್ರಮಕ್ಕೆ ಅವರನ್ನು ಮೊದಲಿಗೆ ಸ್ವಾಗತಿಸೋಣ. ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ನಮಸ್ತೆ ಮೇಡಮ್. ಹಾಗೆ ಕಾರ್ಯಕ್ರಮವನ್ನು ಕೇಳ್ತಾ ಇರುವಂಥ ಎಲ್ಲ ಶ್ರೀಗಂಧದ ನಾಡು, ಚಂದದ ಬೀಡು, ಕನ್ನಡ ನಾಡಿನ ಸಮಸ್ತ ಶ್ರೋತೃ ಬಾಂಧವರಿಗೆ ನನ್ನ ನಮಸ್ಕಾರಗಳು. ನಿತ್ಯೋತ್ಸವ ಕವಿ ಕೆ ಎಸ್ ನಿಸಾರ್ ಅಹಮದ್ ಅವರು ಹೇಳುವಂತೆ, ಜೋಗದ ಸಿರಿ ಬೆಳಕಿನಲ್ಲಿ, ತುಂಗೆಯ ತೆನೆ ಬಳುಕಿನಲ್ಲಿ, ಸಹ್ಯಾದ್ರಿಯ ಲೋಹದದಿರ ಉತ್ತುಂಗದ ನಿಲುಕಿನಲ್ಲಿ, ನಿತ್ಯ ಹರಿದ್ವರ್ಣವನದ ತೇಗಗಂಧ ತರುಗಳಲ್ಲಿ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ. ಈ ರೀತಿ ಪಶ್ಚಿಮ ಘಟ್ಟದ ತಪ್ಪಲಿನಲ್ಲಿ ಅಸಂಖ್ಯ ಸಾವಿರಾರು ಸಸ್ಯ ಸಂಪತ್ತು, ವನ್ಯಜೀವಿಗಳಲ್ಲಿ ಕನ್ನಡ ನಾಡಿನ ಜೀವನಾಡಿಗಳಾಗಿರುವಂತಹ ತುಂಗೆ, ಭದ್ರೆ, ಕಾವೇರಿಯರ ಒಂದು ನದಿಗಳ ಜೀವ ಜಲದಿಂದ ತನ್ನ ಅಭಿಷೇಕವನ್ನು ಮಾಡಿಕೊಳ್ಳುವಂತಹ ತಾಯಿ ಭುವನೇಶ್ವರಿಗೆ, ವನದೇವಿಗೆ ನನ್ನ ನಮನಗಳನ್ನು ಸಲ್ಲಿಸ್ತಾ ಮತ್ತೊಮ್ಮೆ ತಮಗೂ ಹಾಗೂ ಎಲ್ಲ ಕೇಳುಗರಿಗೂ ನಮಸ್ಕಾರ ಮೇಡಮ್.
ನಮಸ್ಕಾರ ಸರ್. ನೀವು ಹೇಳಿದಾಗೆ ನಿತ್ಯ ಹರಿದ್ವರ್ಣ ಕಾಡುಗಳು, ಅದರಲ್ಲೂ ಪಶ್ಚಿಮ ಘಟ್ಟದಲ್ಲಿ ಕಂಡುಬರುವಂಥ ಕಾಡುಗಳು ಬಹಳಷ್ಟು ಒಂದು ನಿತ್ಯ ಹರಿದ್ವರ್ಣಗಳಂತಲೇ ಹೇಳ್ಬೋದು. ಅದಕ್ಕೆ ಕವಿಗಳು ಕೂಡ ಅಷ್ಟು ವಿಸ್ತಾರವಾಗಿ ಅವುಗಳನ್ನು ತಮ್ಮ ಕವಿತೆಗಳಲ್ಲಿ ವರ್ಣಿಸಿದ್ದಾರೆ.
ಹೌದು ಹೌದು.
ಸೊ ಈ ಒಂದು ಕಾಕತಿ ವಲಯ ಅರಣ್ಯ ಪ್ರದೇಶದ ವೈಶಿಷ್ಟ್ಯತೆ ಏನು ಅನ್ನೋದನ್ನು ಮೊದಲಿಗೆ ತಿಳಿಸಿ.
ಈ ನಮ್ಮ ಕಾಕತಿ ವಲಯದ ಬಗ್ಗೆ ಹೇಳಬೇಕಾದ್ರೆ, ನಮ್ಮ Karnataka ದಲ್ಲಿ ಈ ಒಂದು ನಮ್ಮ ಬೆಳಗಾವಿ ಜಿಲ್ಲೆ ಒಂದು ಭೌಗೋಳಿಕ ವಿಸ್ತೀರ್ಣದಲ್ಲೇ ದೊಡ್ಡದು ಜಿಲ್ಲೆ. ಅದರಲ್ಲಿ ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ನಾ ಯಾವ ರೀತಿ ವೈವಿಧ್ಯತೆಗಳಿಂದ ಕೂಡಿದೆ ಅಂದರೆ ಅನೇಕ ವೈರುಧ್ಯ ಹಾಗೂ ವೈವಿಧ್ಯತೆಗಳಿಂದ ಕೂಡಿದೆ. ಒಂದು ಈಶಾನ್ಯ ಕಡೆಗೆ ಹೋದಾಗೆ, ನಮ್ಮ ಅಥಣಿಯ ಭಾಗದ ಕಡೆಗೆ ಹೋದಾಗೆ ಪೂರ್ಣ ಬಯಲು ಸೀಮೆ, ಕುರುಚಲ ಒಂದು ಅರಣ್ಯವನ್ನು ಕಾಣ್ತೀವಿ. ಅದೇ ನಮ್ಮ ನೈಋತ್ಯ ಭಾಗಕ್ಕೆ ಬಂದಾಗ, ಈ ಖಾನಾಪುರ, ಜಾಂಬೋಟಿ, ಕಣಕುಂಬಿಯ ಭಾಗಕ್ಕೆ ಬಂದಾಗ ನಾವು ಅತ್ಯಂತ ದಟ್ಟವಾದಂತಹ ಒಂದು ಅರಣ್ಯ, ನಿತ್ಯ ಹರಿದ್ವರ್ಣ ಕಾಡುಗಳಿಗೆ ಸಮನಾದಂತಹ ಒಂದು ದಟ್ಟ ಅಡವಿ ಕಾನನವನ್ನು ನಾವು ಕಾಣ್ತೀವಿ. ಈ ರೀತಿಯಾಗಿ ನಮ್ಮ ಒಂದು ಬೆಳಗಾವಿ ಜಿಲ್ಲೆಯಲ್ಲಿ ನಾವು ಪ್ರಾದೇಶಿಕವಾಗಿ ಎರಡು ವಿಭಾಗಗಳ ಇದ್ದಾವೆ. ಒಂದು ಘಟಪ್ರಭಾ ವಿಭಾಗ ಗೋಕಾಕ, ಮತ್ತೊಂದು ನಮ್ಮ ಬೆಳಗಾವಿ ಪ್ರಾದೇಶಿಕ ವಿಭಾಗ.
ಹ್ಞೂ
ಈ ಬೆಳಗಾವಿ ಪ್ರಾದೇಶಿಕ ವಿಭಾಗದಲ್ಲಿರುವಂಥ ಒಂದು ಹನ್ನೊಂದು ವಲಯಗಳಲ್ಲಿ ನಮ್ಮ ಕಾಕತಿ ವಲಯ ಕೂಡ ಒಂದಾಗಿದೆ.
ಹ್ಞೂ ಹ್ಞೂ ಹ್ಞೂ
ಸೊ ಈ ಕಾಕತಿ ವಲಯದ ಬಗ್ಗೆ ಹೇಳಬೇಕಾದ್ರೆ, ಬಹುತೇಕ ಈ ಒಂದು ಪಶ್ಚಿಮ ಘಟ್ಟಗಳ ಸೆರಗಿನಲ್ಲಿ ಒಂದು ನೆಲೆಗೊಂಡಿರುವಂತಹ ಕಾಕತಿ ಅರಣ್ಯ.
ಅನೇಕ ಕಡೆಗೆ ನಮಗೆ ಮಲೆನಾಡಿನ ಒಂದು ಅನುಭವವನ್ನು ಭಾಸವನ್ನು ಮಾಡ್ತದೆ. ಇಲ್ಲಿ ಅನೇಕ ಸಾವಿರಾರು ಸಸ್ಯ ಪ್ರಭೇದಗಳಿದ್ದಾವೆ, ಅನೇಕ ಒಂದು ವನ್ಯಜೀವಿಗಳು ಇಲ್ಲಿ ಆಶ್ರಯ ಪಡೆದಿದ್ದಾವೆ. ಹಾಗೂ ಸುಮಾರು ಔಷಧೀಯ ಸಸ್ಯ ಆಗಿರ್ಬೋದು, ಅಪರೂಪದ ಸಸ್ಯ ಆಗಿರ್ಬೋದು, ಸಣ್ಣ ಕೀಟಗಳಿಂದ ಹಿಡಿದು ದೊಡ್ಡ ಪ್ರಾಣಿ ಆನೆಗಳವರೆಗೂ ಕೂಡ ಇಲ್ಲಿ ನಾವು ಪ್ರಾಣಿಗಳನ್ನು ಕಾಣ್ತೀವಿ. ಹಾಗಾಗಿ ಈ ಒಂದು ಕಾಕತಿ ಒಂದು ಅರಣ್ಯ ಬಹಳಷ್ಟು ವೈಶಿಷ್ಟ್ಯ, ಜೀವ ವೈವಿಧ್ಯತೆಯಿಂದ ಸಮೃದ್ಧವಾಗಿದೆ ಅಂತಲೇ ಹೇಳ್ಬೋದು.
ಸೊ ಇಲ್ಲಿ ನಾವು ಬಹಳಷ್ಟು ಸಸ್ಯಗಳು ಕಂಡು ಬರುತ್ತೆ ಅಂತ ಹೇಳಿದ್ರೆ, ಇಲ್ಲಿ ವಿವಿಧ ರೀತಿಯ ಅಂದ್ರೆ ಅಪರೂಪದ ಸಸ್ಯ ಪ್ರಭೇದಗಳು ಯಾವ ಕಂಡು ಬರುತ್ತೆ ಅಂತ ತಿಳಿಸ್ಕೊಡ್ತೀರಾ?
ಕಾಕತಿ ಅರಣ್ಯ ಪ್ರದೇಶದಲ್ಲಿ ನಾವು ಈಗಾಗಲೇ ಹೇಳಿರುವಂತೆ ಇಲ್ಲಿ ಒಂದು ವಿಶೇಷವಾಗಿ ಪಶ್ಚಿಮ ಘಟ್ಟದ ಒಂದು ಹೋಲುವಂಥ ಅರಣ್ಯವನ್ನು ಕೂಡ ಕಾಣ್ಬೋದು. ಹಾಗೆ ಬಯಲು ಸೀಮೆಯಲ್ಲಿರುವಂಥ ಕುರುಚಲ ಅರಣ್ಯ ಅದನ್ನು ಕೂಡ ಕಾಣ್ಬೋದು. ಒಟ್ಟಾರೆ ಮಿಶ್ರವಾದ ಒಂದು ಅರಣ್ಯ ಜಾತಿಯನ್ನು ನಾವಿಲ್ಲಿ ಕಾಣ್ತೀವಿ. ಮುಖ್ಯವಾಗಿ ಇಲ್ಲಿ ನೋಡೋದಾದರೆ ಈ ಬಯಲು ಸೀಮೆಯಲ್ಲಿ ಯಥೇಚ್ಛವಾಗಿ ಒಂದು ಬೆಳೆ ಬೆಳೆಯುವಂತಹ ಬರುವಂತಹ ಒಂದು ಸಸ್ಯ ಪ್ರಭೇದ ಅಂದರೆ ಹೊಂಗೆ. ಅದನ್ನು ಬೊಟಾನಿಕಲ್ ನೇಮ್ ಬಂದ್ಬಿಟ್ಟು ಪೊಂಗೆಮಿಯಾ ಪಿನ್ನೆಟಾ ಅಂತ ಕರಿತೀವಿ. ಅದನ್ನು ಆಡು ಭಾಷೆಯಲ್ಲಿ ಹುಲುಗಲು ಗಿಡ ಅಂತ ಕರೀತಾರೆ. ಸೊ ಇದು ಇತ್ತೀಚೆಗೆ ಇನ್ನು ಜೈವಿಕ ಇಂಧನವಾಗಿ ಬಹಳಷ್ಟು ಮುಂದಿನ ಭವಿಷ್ಯದ ಬಗ್ಗೆ ಭವಿಷ್ಯದ ಇಂಧನವಾಗಿ ಇದನ್ನು ಗುರುತಿಸಿದ್ದಾರೆ. ಈ ಒಂದು ಹೊಂಗೆ ಗಿಡ ಬಹಳಷ್ಟು ಹುಲುಸಾಗಿ ಬಹಳಷ್ಟು ಚೆನ್ನಾಗಿ ಒಂದು ಸರ್ ಸರ್ವೈವಲ್ ರೇಟ್ ಕೂಡ ಬಹಳಷ್ಟು ಚೆನ್ನಾಗಿದೆ ಇದು. ಈ ಒಂದು ಹೊಂಗೆ ಗಿಡವನ್ನು ನಾವು ಎಲ್ಲ ಕಡೆ ಕಾಣ್ತೀವಿ. ಅದ್ರ ಜೊತೆಗೆ ತಪಶಿ ಅಂತ ಬರ್ತದೆ ಮೇಡಮ್. ಇದರದ್ದು ವೈಜ್ಞಾನಿಕ ಹೆಸರು ಬಂದ್ಬಿಟ್ಟು ಹೊಲೆಪ್ಟಿಯಾ ಇಂಟಿಗ್ರಿಪೋಲಿಯಾ ಅಂತ. ಇದು ಕೂಡ ಈ ಹೊಂಗೆ ಗಿಡದ ಜೊತೆಗೆ ಇದು ಕೂಡ ಸುಮಾರು ನಮ್ಮ ಅರಣ್ಯದಲ್ಲಿ ನಾವು ಇದನ್ನು ಕಾಣ್ತೀವಿ. ಈ ಒಂದು ತಪಶಿ ಗಿಡದ ವಿಶೇಷತೆ ಏನಂತಂದರೆ ಇದಕ್ಕೆ ನೀರು ಭಾಳಷ್ಟು ಕಡಿಮೆ ಬೇಕು, ಅಲ್ಲಿ ಕಲ್ಲು ಇರ್ಬೋದು, ಅಂಥದ್ರಲ್ಲೂ ಕೂಡ ಈ ಒಂದು ಬರುವಂತಹ ಸಸ್ಯ. ಈ ಹೊಂಗೆ ಮತ್ತು ತಪಶಿ ಗಿಡ ಏನಂದರೆ ವಿಶೇಷ, ಯಾವುದೇ ಜಾನುವಾರುಗಳು ತಿನ್ನೋದಿಲ್ಲ, ಕಡಿಯೋದಿಲ್ಲ. ಹಾಗಾಗಿ ಇದರ ಸರ್ವೈವಲ್ ರೇಟ್ ತುಂಬ ಜಾಸ್ತಿ ಇದೆ. ಎಲ್ಲ ಕಡೆ ಈ ಒಂದು ಈ ಒಂದು ಸಸ್ಯಗಳನ್ನು ನಾವು ಕಾಣ್ಬೋದು. ಇದ್ರ ಜೊತೆಗೆ ನೋಡೋದಾದರೆ ನಮ್ಮ ಒಂದು ಏನು ಪಶ್ಚಿಮ ಘಟ್ಟಗಳಲ್ಲಿ ಈ ಎಲೆ ಉದುರುವ ಕಾಡುಗಳಲ್ಲಿ ಕಂಡುಬರುವಂಥ ಮತ್ತಿ, ಟರ್ಮಿನೇಲಿಯಾ ಟೊಮೆಂಟೋಸಾ ಅಂತ ಕರಿತೀವಿ. ಆ ಒಂದು ಮತ್ತಿ ಗಿಡ ಬಹಳಷ್ಟು ನಮ್ಮಲ್ಲಿ ಕಂಡು ಬರ್ತದೆ. ಅದ್ರ ಜೊತೆಗೆ ನಮ್ಮ ಒಂದು ಕಾಕತಿ ಅರಣ್ಯ ವಲಯದಲ್ಲಿ ಮುಖ್ಯವಾಗಿ ಎರಡು ನದಿಗಳ ಹರಿತಾವೆ ಮೇಡಮ್. ಬೆಳಗಾವಿ ಜಿಲ್ಲೆ ಅಂದ್ರೆ ಸಪ್ತ ನದಿಗಳ ನಾಡು. ಅದರಲ್ಲಿ ಎರಡು ಪ್ರಮುಖ ನದಿಗಳು ಬೆಳಗಾವಿ ಜಿಲ್ಲೆಯ ಜೀವನಾಡಿ ಅಂತಲೇ ಕರಿತೀವಿ, ಘಟಪ್ರಭಾ. ಸೊ ಘಟಪ್ರಭಾ ನಮ್ಮ ಕಾಕತಿ ಅರಣ್ಯ ಪ್ರದೇಶದಲ್ಲಿ ಹಾಯ್ದು ಹೋಗ್ತದೆ. ಇನ್ನೊಂದು ಮಾರ್ಕಂಡೇಯ ಅಂತ. ಈ ಎರಡು ನದಿಗಳು ಇಲ್ಲಿ ಹಾದು ಹೋಗಿರೋದ್ರಿಂದ ಈ ಕಾಕ್ತಿಯ ಜೀವ ವೈವಿಧ್ಯತೆಗೆ ಬಹಳಷ್ಟು ಅಪಾರವಾದಂಥ ಕೊಡುಗೆಯನ್ನು ಈ ನದಿಗಳು ನೀಡಿದಾವೆ. ಆ ನದಿಗಳ ಬದಿಯಲ್ಲಿ ಅನೇಕ ಸಸ್ಯ ಸಂಪತ್ತನ್ನು ನಾವು ಸಮೃದ್ಧವಾಗಿ ಕಾಣ್ಬೋದು. ಹೊಳೆ ಮತ್ತಿ, ಟರ್ಮಿನೇಲಿಯಾ ಅರ್ಜುನ ಅಂತ ಕರಿತೀವಿ. ಆಮೇಲೆ ನಂದಿ, ನಂದಿ ಗಿಡ ಆಗಿರ್ಬೋದು, ಬಾಂಬು ಆಗಿರ್ ಬಿದಿರು ಆಗಿರ್ಬೋದು. ಬಿದಿರು ಸುಮಾರು ನದಿಗುಂಟ ಬಿದಿರನ್ನು ನಾವು ಕಾಣ್ತೀವಿ. ನೇರಳೆ, ಸಿಜಿಜಿಯ ಕ್ಯುಮಿನಿ ಅಂತ ಕರಿತೀವಿ, ನೇರಳೆ ಗಿಡಗಳಿದ್ದಾವೆ. ಇನ್ನು ಸುಮಾರು ಅರಣ್ಯ ಸಂಪತ್ತನ್ನು.
ಔಷಧೀಯ ಸಸ್ಯಗಳು ಹೇಳೋದಾದ್ರೆ,
ಔಷಧೀಯ ಸಸ್ಯ ಅಂತ ಬಂದಾಗ ಮೇಡಮ್, ಒಂದು ಪ್ರಮುಖವಾದಂಥ ಒಂದು ಔಷಧೀಯ ಸಸ್ಯ ನಾನು ಕಂಡಿದ್ದು ನಮ್ಮ ಕಾಕತಿಯಲ್ಲಿ ಶತಾವರಿ ಅಂತ ಕಾಣ್ತೀವಿ ಮೇಡಮ್.
ಹ್ಮ್ ಹ್ಮ್.
ಈ ಶತಾವರಿ ಭಾಳಷ್ಟು ಒಂದು ವೈದ್ಯಕೀಯ ಒಂದು ಕ್ಷೇತ್ರದಲ್ಲಿ ಭಾಳಷ್ಟು ಅದರದ್ದು ಏನು ಪ್ರಯೋ ಪ್ರಯೋಜನ ಇದೆ, ಅದನ್ನು ಪ್ರೂವ್ ಕೂಡ ಆಗಿದೆ.
ಪ್ರಯೋಜನ ಜಾಸ್ತಿ ಇದೆ. ಹ್ಮ್.
ಆ ಶತಾವರಿ ಒಂದು ವೈದ್ಯಕೀಯ ಒಂದು ಏನು ಔಷಧೀಯ ಸಸ್ಯ ಕೂಡ ನಾವು ನೋಡಿದ್ದೀವಿ. ಜೊತೆಗೆ ಬೆಟ್ಟದ ನೆಲ್ಲಿಕಾಯಿ ಸುಮಾರು ನಮ್ಮಲ್ಲಿ ಕಂಡುಬರುವಂಥದ್ದು, ಬೆಟ್ಟದ ನೆಲ್ಲಿ ಸಸ್ಯ ನಮ್ಮಲ್ಲಿ ಬೆಳೀತದೆ.
ಹ್ಮ್.
ಆಮೇಲೆ ಕೆಳಗಡೆ ಬರುವಂಥದ್ದು ನೆಲನೆಲ್ಲಿ ಅಂತ ಕರಿತೀವಿ ಮೇಡಮ್.
ಹ್ಮ್.
ಅದು ನೆಲದ ಮೇಲೆ ಬರುವಂಥ ಒಂದು ಸಸ್ಯ ನೆಲನೆಲ್ಲಿ. ಅದು ತುಂಬಾ ಈ ಶುಗರ್ಗೆ, ಹೌದು ಮೇಡಮ್, ಅದು ಮುಖ್ಯವಾಗಿ ಬಂದುಬಿಟ್ಟು ಮಧುಮೇಹ ಅಂತ ನಾವೇನು ಕರಿತೀವಿ, ಶುಗರ್ಗೆ ಭಾಳಷ್ಟು ಪೇಟೆಂಟ್ ಆಗಿರುವಂಥದ್ದು.
ಹ್ಮ್. ಅದು ಕೂಡ ಔಷಧೀಯ ಸಸ್ಯ, ಹೌದು. ಹ್ಮ್. ಹ್ಮ್. ಮತ್ತು ಜಾಂಡೀಸ್ಗೂ ಕೂಡ ಅದನ್ನು ಬಳಸ್ತಾರೆ, ಹೌದು.
ಹೌದು ಮೇಡಮ್, ಹೌದು, ಶುಗರ್ಗೆ ಇದಕ್ಕೂ ಕೂಡ ಭಾಳಷ್ಟು ಅದು ನೆಲನೆಲ್ಲಿಯನ್ನು ಬಳಸುವಂಥದ್ದು, ಅದು ನಮ್ಮಲ್ಲಿ ಕಂಡುಬರ್ತದೆ ಮೇಡಮ್.
ಹ್ಮ್. ಹ್ಮ್. ಸೊ ಈ ಒಂದು ಬಹಳಷ್ಟು ಔಷಧೀಯ ಸಸ್ಯಗಳಾಗಿರ್ಬೋದು, ಪ್ರಮುಖ ಅಪರೂಪದ ಸಸ್ಯಗಳಾಗಿರ್ಬೋದು, ಇಂಥ ಸಸ್ಯ ಪ್ರಭೇದಗಳು ಇರುವಂಥ ಈ ಕಾಕತಿ ವಲಯ ಜೀವ ವೈವಿಧ್ಯತೆಗೆ ಹೇಗೆ ಸಹಕಾರಿಯಾಗಿದೆ, ಯಾವ ರೀತಿಯಲ್ಲಿ ಸಹಕಾರಿಯಾಗ್ತಾ ಇದೆ?
ಮುಖ್ಯವಾಗಿ ಜೀವ ವೈವಿಧ್ಯತೆಗೆ ನಮ್ಮ ಅರಣ್ಯಗಳ ಕೊಡುಗೆ ತುಂಬಾ ಇದೆ, ಅಪಾರವಾಗಿದೆ.
ಹ್ಮ್. ಹ್ಮ್.
ಹೇಗೆಂದರೆ ಪ್ರಮುಖವಾಗಿ ಇದು ನಮ್ಮ ಪರಿಸರದ ಸಂರಕ್ಷಣೆ, ಮಣ್ಣಿನ ಒಂದು ಸವಕಳಿಯ ಸಂರಕ್ಷಣೆ ಹಾಗೆ ಭಾಳಷ್ಟು ಒಂದು ಕೊಡುಗೆಯನ್ನು ನೀಡ್ತವೆ.
ಹೌದು.
ಅದ್ರ ಜೊತೆಗೆ ಅನೇಕವಾದಂಥ ಒಂದು ಪ್ರಾಣಿಗಳಿಗೆ, ಸಸ್ಯಗಳಿಗೆ ಇಲ್ಲಿನ ಒಂದು ಜೀವ ವೈವಿಧ್ಯತೆ ನೆಲೆಯಾಗಿದೆ. ಒಂದು ಈ ಮತ್ತು ಹೇಳಬೇಕಾದ್ರೆ ನಮ್ಮ ಒಂದು ಪರಿಸರದ ಹವಾಮಾನ ಬದಲಾವಣೆ ಆಗಿರ್ಬೋದು, ಮಳೆಯ ಮೇಲೆ ಪ್ರಭಾವ ಆಗಿರ್ಬೋದು, ಮತ್ತು ಅಲ್ಲಿನ ಮಣ್ಣಿನ ಫಲವತ್ತತೆ ಆಗಿರ್ಬೋದು, ಇವುಗಳೆಲ್ಲದರ ಮೇಲೆ ಕೂಡ ಈ ಸಸ್ಯ ಸಂಪತ್ತಿನ ಒಂದು ಪ್ರಭಾವ ತುಂಬಾ ಇದೆ.
ಹ್ಮ್.
ಹಾಗೆ ನೀರಿನ ಒಂದು ಮಳೆ, ನೀರಿನ ಒಂದು ಸಂರಕ್ಷಣೆ ಆಗಿರ್ಬೋದು, ಈ ಕಾಡುಗಳು, ಈ ಅರಣ್ಯಗಳು, ಈ ಸಸ್ಯಗಳು ಏನು ಮಾಡ್ತವೆ ಅಂದರೆ ಹರಿದು ಹೋಗಿರುವಂತಹ, ಹರಿದು ಹೋಗ್ತಾ ಇರುವಂಥ ನೀರನ್ನು ನಿಲ್ಲಿಸ್ತವೆ, ನಿಂತ ನೀರನ್ನು ಇಂಗಿಸ್ತವೆ ಮೇಡಮ್. ಇದರಿಂದ ಅಂತರ್ಜಲ ಮಟ್ಟ ತುಂಬಾ ವೃದ್ಧಿ ಆಗ್ತದೆ. ಹೀಗಾಗಿ ಜೀವ ವೈವಿಧ್ಯತೆಗೆ ಸಣ್ಣ ಕೀಟಗಳಿಂದ ಹಿಡಿದು ದೊಡ್ಡ ಪ್ರಾಣಿಗಳವರೆಗೆ ಅನೇಕ ಸಾವಿರಾರು ಸಸ್ಯ ಸಂಪತ್ತುಗಳಿಗೆ ಎಲ್ಲದಕ್ಕೂ ಕೂಡ, ಎಲ್ಲ ಜೀವ ವೈವಿಧ್ಯತೆಗೂ ಕೂಡ ಈ ಒಂದು ಸಸ್ಯ ಸಂಪತ್ತು ತನ್ನ ಕೊಡುಗೆಯನ್ನು, ತನ್ನ ಒಂದು ಅಪಾರವಾದಂಥ ಪ್ರಭಾವವನ್ನು ಬೀರಿದೆ ಅಂತ ಮೇಡಮ್ ಹೇಳ್ಬೋದು.
ಸೊ ಈ ಒಂದು ಸಸ್ಯ ಪ್ರಭೇದಗಳ ಮೇಲೆ ಅವಲಂಬಿತವಾಗಿರುವ ಬಹಳಷ್ಟು ಜೀವ ವೈವಿಧ್ಯತೆಗಳನ್ನು ನಾವು ಅಲ್ಲಿ ಕಾಣ್ತೀವಿ.
ಹಾಂ,
ಅಂದರೆ ಈಗ ವನ್ಯಜೀವಿಗಳ ಬಗ್ಗೆ ಹೇಳೋದಾದರೆ ಯಾವ ರೀತಿ ವನ್ಯಜೀವಿಗಳನ್ನು ಈ ಕಾಕತಿ ವಲಯದಲ್ಲಿ ನಾವು ನೋಡ್ತೀವಿ?
ಮುಖ್ಯವಾಗಿ ನಾವು ಈಗಾಗಲೇ ಹೇಳಿರುವಂತೆ ಸಮೃದ್ಧವಾದಂತಹ ಒಂದು ಸಸ್ಯ ಸಂಪತ್ತನ್ನು ಈ ಕಾಕತಿಯಲ್ಲಿ ನಾವು ಕಾಣ್ತಾ ಇದ್ದೀವಿ.
ಹ್ಮ್.
ಏಕೆಂದರೆ ಮಲೆನಾಡಿನ ಒಂದು ಮುಂದುವರಿದ ಭಾಗ ಅಂತಲೇ ನಾವು ಇದನ್ನು ಪರಿಗಣಿಸಬಹುದಾಗಿದೆ. ಪಶ್ಚಿಮ ಘಟ್ಟದ ಸೆರಗಿನಲ್ಲಿರುವಂಥ ಒಂದು ಹಾಗೂ ಎರಡು ಪ್ರಮುಖ ನದಿಗಳನ್ನು ಹೊಂದಿರುವಂಥ ಒಂದು ಅರಣ್ಯ ಪ್ರದೇಶ ಇರೋದ್ರಿಂದ ಇಲ್ಲಿ ಬಹಳಷ್ಟು ಪ್ರಕಾರದ ವನ್ಯಜೀವಿಗಳನ್ನು ನಾವು ಕಾಣ್ತೀವಿ. ಮುಖ್ಯವಾಗಿ ಹೇಳೋದಾದರೆ ಈ ಕಾಕತಿ ಅಂದ ತಕ್ಷಣ ನಮಗೆ ಭಾಳಷ್ಟು ಒಂದು ವೈಶಿಷ್ಟ್ಯವಾದಂಥ ಪ್ರಾಣಿ ಏನಪ್ಪ ಅಂದರೆ ಹೈನಾ ಅಂತ ಬರ್ತದೆ.
ಹ್ಮ್ ಹ್ಮ್.
ಹೈನಾ ಪ್ರಾಣಿ ಕಾಕತಿ ಒಂದು ಪ್ರದೇಶಕ್ಕೆ ಬಹಳಷ್ಟು ಸನಿಹದಲ್ಲಿ, ಬಹಳಷ್ಟು ಸಾಮೀಪ್ಯದಲ್ಲಿ ಹೊಂದಿಕೊಂಡಿರುವಂಥ ಪ್ರಾಣಿ.
ಹ್ಮ್ ಹ್ಮ್.
ಈ ಹೈನಾ ಪ್ರಾಣಿ ಬಗ್ಗೆ ನಾವು ತಿಳ್ಕೊಳ್ಳುವಂಥ ಅವಶ್ಯಕತೆ ತುಂಬಾ ಇದೆ ಮೇಡಮ್. ಏಕೆಂದರೆ ಈ ಹೈನಾ ಪ್ರಾಣಿ ಬಗ್ಗೆ ಬಹಳಷ್ಟು ಜನರಿಗೆ ಗೊತ್ತಿಲ್ಲ ಗೊತ್ತಿಲ್ಲ ಹ ಹೌದು ಮೇಡಮ್, ಹಾಂ ಹೌದು.
ಗೊತ್ತಿಲ್ಲ ಅಂದರೆ ಬೇರೆ ಕಡೆ ಹೆಚ್ಚು ಕಂಡು ಬರಲ್ಲ ಅದು, ಎಲ್ಲೂ ನೋಡಿಲ್ಲ ಹೆಚ್ಚಾಗಿ.
ಈ ಸ್ಥಳೀಯವಾಗಿ ಕಾಕತಿ ಪ್ರದೇಶಕ್ಕೆ ಭಾಳಷ್ಟು ಒಂದು ಸ್ಥಳೀಯವಾದಂಥ ಪ್ರಾಣಿ ಈ ಹೈನಾ ಆಗಿದೆ.
ಹ್ಮ್ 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 ಹ್ಮ್
ಸೊ ಹೈನಾ ಬಂದುಬಿಟ್ಟು ಇದೊಂದು ನಿಶಾಚರ ಪ್ರಾಣಿ ಅಂತ ಕರಿತೀವಿ ಮೇಡಮ್. ಅಂದರೆ ರಾತ್ರಿ ವೇಳೆಯಲ್ಲಿ ಭಾಳಷ್ಟು ಅದು ತನ್ನ ಆ್ಯಕ್ಟಿವಿಟೀಸನ್ನು ಮಾಡುವಂಥ ಪ್ರಾಣಿ.
ಹ್ಮ್ ಹ್ಮ್
ಮತ್ತೊಂದು ಹೈನಾ ಪ್ರಾಣಿ ಬಗ್ಗೆ ಹೇಳಬೇಕಾದ್ರೆ ಇದನ್ನು ಪರಿಸರದ ಕ್ಲೀನರ್ ಅಂತ ಕರೀತಾರೆ ಮೇಡಮ್.
ಹ್ಮ್ ಹ್ಮ್ ಅಂದರೆ ಯಾವ ರೀತಿಯಾಗಿ?
ಕ್ಲೀನರ್ ಹಾಂ ಯಾವ ರೀತಿ ಅಂದರೆ ಮೇಡಮ್, ಈ ಹೈನಾದ ಪ್ರಾಣಿಯ ಒಂದು ವಿಶೇಷತೆ ಅಂತ ಅಂದರೆ ಅದರ ಒಂದು ಆಹಾರ ಶೈಲಿ ಇದೆಯಲ್ಲ ಮೇಡಮ್, ಭಾಳಷ್ಟು ವಿಶೇಷ.
ಹ್ಮ್ ಹ್ಮ್ ಹ್ಮ್
ಯಾವ ರೀತಿ ಅಂದರೆ ಈ ಅರಣ್ಯದಲ್ಲಿ ದೊಡ್ಡ ಪ್ರಾಣಿಗಳು ತಿಂದು ಬಿಟ್ಟಂತಹ ಒಂದು ಅಳಿದುಳಿದ ಮಾಂಸವನ್ನು ತಿನ್ನುವಂಥ ಪ್ರಾಣಿ ಯಾವುದಂದರೆ ಅದು ಹೈನಾ.
ಹ್ಮ್ ಹ್ಮ್ ಹ್ಮ್
ಆಗ ಏನಾಗ್ತದೆ ಅಂದರೆ ಆ ಕೊಳೆತ ಒಂದು ಆ ಮಾಂಸದಿಂದ ಕೀಟಗಳು, ಬ್ಯಾಕ್ಟೀರಿಯಾಗಳು, ಅನೇಕ ಒಂದು ರೋಗಗಳನ್ನು ತಡೆಗಟ್ಟುವಂತಹ ಪ್ರಮುಖವಾದಂಥ ಕೆಲಸವನ್ನು ಈ ಹೈನಾ ಮಾಡ್ತದೆ ಮೇಡಮ್.
ಹ್ಮ್ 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 ಹ್ಮ್
ಅದಕ್ಕಾಗಿ ಹೈನಾಗೆ ಈ ಒಂದು ಪರಿಸರದ ಸಮತೋಲನವನ್ನು, ಅರಣ್ಯದ ಸಮತೋಲನವನ್ನು ಕಾಪಾಡುವಂಥ ಪ್ರಾಣಿ ಅಂತಲೇ ನಾವು ಹೇಳ್ಬೋದು.
ಹ್ಮ್ ಹ್ಮ್ ಹ್ಮ್
ಅಷ್ಟು ಪ್ರಾಮುಖ್ಯವಾದಂಥ ಹೈನಾ ಈ ನಮ್ಮ ಕಾಕತಿಯಲ್ಲಿ ತುಂಬಾ ಕಂಡು ಬರ್ತದೆ ಮೇಡಮ್.
ಓ ಹ್ಮ್
ಆ ಹೈನಾ ಒಂದು ಹೈ ಹೈನಿ ನಿಡೆ ಅನ್ನುವಂಥ ಒಂದು ಕುಟುಂಬಕ್ಕೆ ಸೇರಿರುವಂಥ ಪ್ರಾಣಿ ಇದು.
ಹ್ಮ್ ಹ್ಮ್ ಹ್ಮ್
ಸೊ ಹೈನಾ ಭಾಳಷ್ಟು ಕಂಡು ಬರ್ತದೆ. ಇದ್ರ ಬಗ್ಗೆ ಇನ್ನೂ ಹೇಳಬೇಕಂದ್ರೆ ಇದೊಂದು ಒಂದು ರೀತಿ, ಒಂದು ಶೈಲಿಯಲ್ಲಿ ಇದು ತನ್ನ ಸೌಂಡನ್ನು ಮಾಡ್ತದೆ ಮೇಡಮ್.
ಹ್ಮ್
ರಾತ್ರಿಯ ಸಮಯದಲ್ಲಿ ಆಗಿರ್ಬೋದು. ಆ ಒಂದು ನಗುವಿಗೆ ರಾಕ್ಷಸ ನಗು ಅಂತ ಕರೀತಾರೆ.
ಅದು ವಿಚಿತ್ರವಾಗಿ ನಗು ಬರುತ್ತೆ.
ವಿಚಿತ್ರವಾದಂಥ ನಗು ಮೇಡಮ್, ವಿಚಿತ್ರವಾದಂಥ ನಗು.
ಹೌದು. ಹ್ಮ್
ಅದನ್ನು ರಾಕ್ಷಸ ನಗು ಅಂತ ಕರೀತಾರೆ. ಬಟ್ ಅದು ಏನಾಗಿದೆ ಅಂದರೆ ಸ್ವಲ್ಪ ಅಪಪ್ರಚಾರ ಆಗಿದೆ ಮೇಡಮ್.
ಹ್ಮ್ ಹ್ಮ್
ಈ ಜನಪದ ಕಥೆಗಳಲ್ಲಿ ಆಗಿರ್ಬೋದು, ಈ ಇವುಗಳಿಂದ ಸ್ವಲ್ಪ ಅದ್ರ ಬಗ್ಗೆ ಅಪಪ್ರಚಾರ ಆಗಿದೆ.
ಹ್ಮ್ ಹ್ಮ್
ಬಟ್ ಅದು ಆ ನಗು ಇದೆಯಲ್ಲ ಮೇಡಮ್, ಅದು ಆ ರೀತಿ ಸಂತೋಷದಿಂದ ಬರುವಂಥ ನಗು ಅಲ್ಲ.
ಹ್ಮ್ ಅದು ನಗುನ ಇಲ್ಲ ಅಂದ್ರೆ ಅದು ಕೂಗೋದೇ, ಕೂಗುವ ರೀತಿನೇ ಹಾಗೇನಾ?
ಹಾಂ ಅದೇ ಮೇಡಮ್, ಹಾಂ ಅದೇ ಕ್ಲಾರಿಫಿಕೇಷನ್ ಏನಂದರೆ ಮೇಡಮ್, ಅದು ಅಪಾಯದಲ್ಲಿದ್ದಾಗ ಮಾಡುವಂಥ ಒಂದು ಶಬ್ದ ಮೇಡಮ್.
ಹ್ಮ್ ಹ್ಮ್
ಅದು ಆ ಒಂದು ಆಹಾರವನ್ನು ಪಡೆಯುವ ಸಂದರ್ಭದಲ್ಲಿ, ಇನ್ನುಳಿದ ಒಂದು ಸಂದರ್ಭಗಳಲ್ಲಿ ತಾನು ಅಪಾಯದಲ್ಲಿದ್ದಾಗ ಮಾಡುವಂಥ ಒಂದು ಅದು ಶಬ್ದ ಹೊರತು ಆ ರೀತಿ ಒಂದು ಅದು ಸಂತೋಷದಿಂದ ಬರುವಂತಹ ನಗುವಲ್ಲ.
ಓಹೋ ಹ್ಮ್ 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 ಹ್ಮ್
ತನ್ನ ಈ ಜಾನಪದ ಕಥೆಗಳಲ್ಲಿ ತುಂಬಾ ಅದರ ಬಗ್ಗೆ ಸ್ವಲ್ಪ ಅಪಪ್ರಚಾರ ಇದೆ.
ಹ್ಮ್ ಹ್ಮ್ ಹ್ಮ್
ಹೀಗಾಗಿ ಈ ಹೈನಾ ಪ್ರಾಣಿಗೆ ಸಿಗಬೇಕಾದಂಥ ಮಾನ್ಯತೆ, ಒಂದು ಅದರ ಪ್ರಚಾರ ಮಾನ್ಯತೆ ಸಿಕ್ಕಿಲ್ಲ ಮೇಡಮ್.
ಹ್ಮ್ ಹ್ಮ್
ಸೊ ಭಾಳಷ್ಟು ವಿಶೇಷವಾದಂಥ ಪ್ರಾಣಿ ಹೈನಾ.
ಹ್ಮ್
ಪ್ರತಿ ವರ್ಷ ಏಪ್ರಿಲ್ ಇಪ್ಪತ್ತೇಳರಂದು ನಾವು ವಿಶ್ವ ಹೈನಾ ದಿನ ಅಂತ ಆಚರಣೆ ಮಾಡ್ತೀವಿ.
ಹ್ಮ್
ಅದನ್ನು ನಮ್ಮ ವಲಯದಲ್ಲಿ ಭಾಳಷ್ಟು ಜನರಿಗೆ ಅರಿವು ಮೂಡಿಸುವುದಾಗಿರ್ಬೋದು, ಅದರ ಸಂರಕ್ಷಣೆ ಆಗಿರ್ಬೋದು, ಒಂದು ಕಾರ್ಯಕ್ರಮವನ್ನು ಕೂಡ ನಾವು ಪ್ರತಿ ವರ್ಷ ಹಮ್ಮಿಕೊಳ್ತೀವಿ ಮೇಡಮ್.
ಹ್ಮ್ ಹ್ಮ್ ಮಾಡ್ತಾ ಇದ್ದೀರಾ. ಹ್ಮ್ ಹ್ಮ್
ಇನ್ನು ಹೇಳಿ ನೆಕ್ಸ್ಟು ಬರುವಂಥ ಪ್ರಾಣಿ ಅಂದರೆ ಈ ಕಾಡು ಕೋಣ ಮೇಡಮ್.
ಹ್ಮ್
ಈ ಕಾಕತಿಯಲ್ಲಿ ಬರುವಂಥ ಮತ್ತೊಂದು ಪ್ರಮುಖ ಪ್ರಾಣಿ ಅಂದರೆ ಕಾಡು ಕೋಣ, ಇಂಡಿಯನ್ ಗೌರ್ ಅಂತ ಕರಿತೀವಿ.
ಹ್ಮ್ ಹ್ಮ್
ಮತ್ತು ಆಡು ಭಾಷೆಯಲ್ಲಿ ಇದನ್ನು ಕಾಟಿ ಅಂತ ಕೂಡ ಕರೀತಾರೆ.
ಹ್ಮ್
ಸೊ ಇದು ಒಂದು ದೊಡ್ಡ ಪ್ರಾಣಿಯಾಗಿದ್ದು ಸಸ್ಯಾಹಾರಿಯಾಗಿದೆ.
ಹ್ಮ್
ಮತ್ತು ಕಾಡು ಕೋಣಗಳು ಹಿಂಡುಗಳಲ್ಲಿ ಕೂಡ ನೋಡ್ತೀವಿ ನಾವು, ಮತ್ತು ಒಂದೊಂದಾಗಿ ಕೂಡ ನಾವಲ್ಲಿ ಕಾಣ್ತೀವಿ ಮೇಡಮ್, ಕಾಡು ಕೋಣನ್ನು ಕಾಣ್ತೀವಿ.
ಹ್ಮ್. ಹ್ಮ್.
ನೆಕ್ಸ್ಟ್ ಬಂದುಬಿಟ್ಟು ಆನೆ ಕೂಡ ಬರುವಂಥ ಆನೆಗಳು ಅಲ್ಲಿ ಮಹಾರಾಷ್ಟ್ರದ ಅರಣ್ಯಕ್ಕೆ ಹೊಂದಿಕೊಂಡಿರುವಂಥ ಒಂದು ಕಾಕತಿ ಅರಣ್ಯ ಪ್ರದೇಶ ಆಗಿರೋದ್ರಿಂದ ಆನೆಗಳು ಆ ಕಡೆಯಿಂದ ಈ ಕಡೆ ಬರ್ತಾ ಇರ್ತವೆ, ಈ ಕಡೆಯಿಂದ ಆ ಕಡೆ ಕೂಡ ಹೋಗ್ತಾ ಇರುವಂಥ ಪ್ರಸಂಗ ಕೂಡ ನಾವು ನೋಡ್ತೀವಿ.
ಹ್ಮ್. ಹೋಗ್ತಾ. ಹ್ಮ್. ಹ್ಮ್.
ಆನೆಗಳು ಕೂಡ ಕಂಡುಬರ್ತವೆ. ಆಮೇಲೆ ಕಾಡು ಹಂದಿ ಆಗಿರ್ಬೋದು, ಇನ್ನೂ ಪ್ರಮುಖ ಅನೇಕ ಪ್ರಾಣಿಗಳನ್ನು ಕೂಡ ನಾವಲ್ಲಿ ಕಾಣ್ತೀವಿ ಮೇಡಮ್.
ಹ್ಮ್. ಹ್ಮ್. ಸೊ ಈ ಒಂದು ಸಸ್ಯ ಪ್ರಭೇದಗಳನ್ನ ಉಳಿಸೋ ನಿಟ್ಟಿನಲ್ಲಿ ನೀವು ಈಗ ಅಕ್ಕಪಕ್ಕ ಇರುವಂಥ ಸಮುದಾಯಗಳಿಗಿರ್ಬೋದು, ಸಾರ್ವಜನಿಕರಿಗಾಗಿರ್ಬೋದು, ಯಾವ ರೀತಿ ಜಾಗೃತಿಯನ್ನು ಮೂಡಿಸ್ತಾ ಇದ್ದೀರಾ ಇದನ್ನು ಉಳಿಸೋ ನಿಟ್ಟಿನಲ್ಲಿ?
ಹಾಂ ಹಾಂ ಮುಖ್ಯವಾಗಿ ನಾವು ಒಂದು ಸಸ್ಯ ಸಂಪತ್ತಿನ ಸಂರಕ್ಷಣೆಯ ಒಂದು ನಿಟ್ಟಿನಲ್ಲಿ ನಮ್ಮ ಅರಣ್ಯ ವಲಯದ ವ್ಯಾಪ್ತಿಯಲ್ಲಿ, ಕಾಕತಿ ಅರಣ್ಯ ವಲಯ ವ್ಯಾಪ್ತಿಯಲ್ಲಿ ಪರ್ಷನಟ್ಟಿ ಅನ್ನುವಂಥ ಒಂದು ಗ್ರಾಮದಲ್ಲಿ ಕಟ್ಟ ಘಟಪ್ರಭಾ ನದಿ ದಂಡೆಯಲ್ಲಿ ಒಂದು ಸಸ್ಯ ಪಾಲನಾಲಯವನ್ನು ಕೂಡ ನಾವು ನಡೆಸ್ಕೊಂಡು ಬರ್ತಾ ಇದ್ದೀವಿ ಮೇಡಮ್.
ಹ್ಮ್. ಹ್ಮ್. ಹ್ಮ್.
ಅಲ್ಲಿ ಪ್ರತಿ ವರ್ಷ ಅಲ್ಲಿ ನಾವು ಸಸ್ಯಗಳನ್ನು ಎಲ್ಲ ರೀತಿಯ ಹುಣಸೆ ಆಗಿರ್ಬೋದು, ಹೊಂಗೆ, ತಪಸಿ, ಮತ್ತಿ, ಹಲಸು, ಇನ್ನೂ ಪ್ರಮ ಅನೇಕ ಒಂದು ಸಸ್ಯಗಳನ್ನು ನಾವು ಸಣ್ಣ ಅನೇಕ ವಿಧದಲ್ಲಿ ಬ್ಯಾಗ್ಗಳಿರ್ತವೆ madam. Four by six, six by nine, eight by twelve, ten by sixteen, fourteen by twenty ಈ ಬ್ಯಾಗ್ಗಳ ಒಂದು ಸೈಜ್ ಮೇಡಮ್.
ಹ್ಮ್. hmm. ಹ್ಮ್.
ಇವುಗಳಲ್ಲಿ ಪ್ರತಿ ವರ್ಷ ಆಗಸ್ಟ್ನಲ್ಲಿ ಅದರ ಮೇಲೆ ಅದರೊಳಗೆ ಮಣ್ಣು ತುಂಬೋದು, ನಂತರ ಅದರಲ್ಲಿ ಬೀಜವನ್ನು ಹಾಕೋದು, ನಂತರ ಸಸಿ ದೊಡ್ಡದಾದ ನಂತರ ಬೇರೆ ಬ್ಯಾಗಿಗೆ ಅದನ್ನ ಸ್ಥಳಾಂತರ ಮಾಡೋದು, ನಂತರ ಜೂನ್ ನಂತರದಲ್ಲಿ ಅದನ್ನು ಏನು ಮಾಡ್ತಾರೆ, ನಮ್ಮ ವಲಯದ ಏನು ಖಾಲಿ ಪ್ರದೇಶ ಅರಣ್ಯದಲ್ಲಿ ಅರಣ್ಯೀಕರಣ ಮಾಡುವ ಉದ್ದೇಶದಿಂದ ಹಾಗೂ ರಸ್ತೆಯ ಬದಿಗಳಲ್ಲಿ ಅಲ್ಲಿ ಕೂಡ ನಾವು ಸಸಿಗಳನ್ನು ನೆಡುವುದರ ಮೂಲಕ ಈ ಸಸ್ಯ ಪಾಲನಾಲಯದಿಂದ ಅನೇಕ ನಾವು ಸಸ್ಯ ಸಂಪತ್ತಿನ ಸಂರಕ್ಷಣಾ ಕಾರ್ಯ ನಡೀತಾ ಇದೆ ಮೇಡಮ್.
ಹ್ಮ್. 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 ಹ್ಮ್.
ಇದನ್ನು ನನ್ ನಂತರದಲ್ಲಿ ನಾವು ಒಂದು ಸಮುದಾಯದೊಂದಿಗೆ, ಸಾರ್ವಜನಿಕರೊಂದಿಗೆ ನಾವು ಮಾಡೋದನ್ನು ಹೇಳಬೇಕಾದ್ರೆ ಈ ಪ್ರತಿ ವರ್ಷ ಜೂನ್ ಐದರಂದು ಪರಿಸರ ದಿನಾಚರಣೆಯನ್ನು ನಾವು ಭಾಳಷ್ಟು ಅರ್ಥಪೂರ್ಣವಾಗಿ ಜನರ ಸಹಭಾಗಿತ್ವದೊಂದಿಗೆ ನಾವು ಆಚರಣೆ ಮಾಡ್ತೀವಿ ಮೇಡಮ್.
ಹ್ಮ್. ಪರಿಸರ ದಿನಾಚರಣೆ. ಹ್ಮ್.
ಆ ಒಂದು ಸಮಯದಲ್ಲಿ ನಮ್ಮಲ್ಲಿ ಆ ವ್ಯಾಪ್ತಿಯಲ್ಲಿ ಬರುವಂಥ ಶಾಲಾ ಕಾಲೇಜುಗಳಿಗೆ ಹೋಗಿ ವಿದ್ಯಾರ್ಥಿಗಳನ್ನು, ವಿದ್ಯಾ ಅಲ್ಲಿನ ಸಿಬ್ಬಂದಿಗಳನ್ನು, ಸಾರ್ವಜನಿಕರನ್ನು ಕರ್ಕೊಂಡು ಸಸಿ ನೆಡುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತೀವಿ ಮೇಡಮ್.
ಹ್ಮ್. ಹ್ಮ್.
ಅದರ ಜೊತೆಗೆ ವಿದ್ಯಾರ್ಥಿಗಳಲ್ಲಿ, ಸಾರ್ವಜನಿಕರಲ್ಲಿ ಅರಣ್ಯದ ಮಹತ್ವ, ಅರಣ್ಯ ಸಂರಕ್ಷಣೆಯ ಪ್ರಾಮುಖ್ಯತೆ, ಅದರ ಬಗ್ಗೆ ಅವರಲ್ಲಿ ಅರಿವು ಮೂಡಿಸುವಂಥ ಕಾರ್ಯಕ್ರಮಗಳನ್ನು ನಾವು ನಡೆಸ್ಕೊಂಡು ಬರ್ತಾವೆ ಮೇಡಮ್.
ಹ್ಮ್. ಹ್ಮ್. ಹ್ಮ್.
ಜೊತೆಗೆ ನಮ್ಮ ಸಸ್ಯ ಪಾಲನಾಲಯದಿಂದ ರೈತರಿಗೆ ರಿಯಾಯಿತಿ ದರದಲ್ಲಿ ಸಸಿಗಳನ್ನು ಕೂಡ ಕೃಷಿ ಅರಣ್ಯ ಪ್ರೋತ್ಸಾಹ ಯೋಜನೆಯ ಒಂದು ಅಡಿಯಲ್ಲಿ ಆಗಿರ್ಬೋದು, ಇನ್ನೂ ಅನೇಕ ಒಂದು ಸ್ಕೀಮ್ಗಳಲ್ಲಿ ಅವರಿಗೆ ನಾವು ಸಸಿಗಳನ್ನು ಕೂಡ ವಿತರಿಸ್ತಾ ಇದ್ದೀವಿ ಮೇಡಮ್.
ಹ್ಮ್. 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 ಅಂದರೆ ಈ ಕಾಕತಿ ವಲಯಕ್ಕೆ ಸಾರ್ವಜನಿಕರಿಂದ ಯಾವ ರೀತಿಯಾದರೂ ತೊಂದರೆ ಕಂಡು ಬರ್ತಾ ಇದೆಯಾ, ಇಲ್ಲ ಏನಾದರೂ ಏನಾದರೂ ಸವಾಲುಗಳನ್ನ ಎದುರಿಸ್ತಾ ಇದೆಯಾ? ಕಾಕತಿ ವಲಯ ಸಸ್ಯ ಪ್ರಭೇದಗಳಿಗೆ ಒಂದು ತೊಂದರೆ ಆಗೋ ರೀತಿಯ ಸವಾಲುಗಳು ಏನಾದರೂ ಎದುರಿಸ್ತಾ ಇದೆಯಾ ಹೇಗೆ?
ಸವಾಲುಗಳಂತೂ ಯಾವುದೇ ಒಂದು ಕ್ಷೇತ್ರದಲ್ಲಿ ಸವಾಲುಗಳು ಇರೋದು ಸಹಜನೇ ಮೇಡಮ್.
ಇದ್ದೇ ಇರುತ್ತೆ. ಹೌದು.
ಹಾಗೆ ಇಲ್ಲೂ ಕೂಡ ನಾವು ಸವಾಲುಗಳು ಇಲ್ಲ ಅಂತಲ್ಲ, ಖಂಡಿತ ಸವಾಲುಗಳು ನಾವು ಎದುರಿಸ್ತೀವಿ ಮೇಡಮ್.
ಹ್ಮ್. ಹ್ಮ್.
ಮುಖ್ಯವಾಗಿ ಇಲ್ಲಿ ನಮ್ಮ ಒಂದು ವಲಯದಲ್ಲಿ ಹೇಳೋದಾದರೆ ಈ ಅರಣ್ಯದ ಬಗ್ಗೆ ಒಂದು ಅತಿಕ್ರಮಣದ ಸಮಸ್ಯೆ ಕಂಡು ಬರ್ತದೆ ಮೇಡಮ್.
ಜಾಸ್ತಿ ಇದೆ. ಹ್ಮ್, ಹ್ಮ್.
ನಾವು ಸಿಬ್ಬಂದಿಗಳಿಗೆ ಆಗಿರ್ಬೋದು, ಒಂದು ಕ್ಷೇತ್ರದಲ್ಲಿ ನಾವು ಕರ್ತವ್ಯ ನಿರ್ ನಿರ್ವಹಿಸುವ ಸಮಯದಲ್ಲಿ ನಮ್ಮ ಅರಣ್ಯದ ಸಂರಕ್ಷಣೆಯ ಒಂದು ವಿಷಯ ಬಂದಾಗ ನಮ್ಮ ಅರಣ್ಯ ಭೂಮಿಯ ಸಂರಕ್ಷಣೆ ಅನ್ನೋದು ಬಹಳಷ್ಟು ಮುಖ್ಯವಾಗ್ತದೆ ಮೇಡಮ್.
ಹ್ಮ್. ಹ್ಮ್.
ಏಕೆಂದರೆ ಅರಣ್ಯ ಭೂಮಿ ಉಳಿಸ್ಕೊಂಡಾಗ ಮಾತ್ರ ನಾವು ಅಲ್ಲಿ ನಾವು ಅರಣ್ಯೀಕರಣ ಮಾಡ್ಬೋದು, ಗಿಡಗಳನ್ನ ನೆಡ್ಬೋದು.
ಹೌದು. ಹ್ಮ್, ಹ್ಮ್.
ಹಾಗಾಗಿ ಅರಣ್ಯ ಅತಿಕ್ರಮಣದ ಅರಣ್ಯ ಒತ್ತುವರಿಯನ್ನು ಬಿಡಿಸೋದು, ಮರಳಿ ಅದನ್ನು ನಮ್ಮ ಇಲಾಖೆಗೆ ತೆಗೆದುಕೊಳ್ಳೋದು, ಈ ಒಂದು ಕಾರ್ಯನ ಬಹಳಷ್ಟು ನಮ್ಮಲ್ಲಿ ಸವಾಲಿನಿಂದ ಕೂಡಿದೆ.
ಹ್ಮ್. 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 ಹ್ಮ್.
ಆದರೂ ನಾವು ಆ ನಿಟ್ಟಿನಲ್ಲಿ ಕರ್ತವ್ಯವನ್ನು ಮಾಡ್ತಾ ಇದ್ದೀವಿ ಮೇಡಮ್.
ಹ್ಮ್.
ನಮ್ಮ ವಲಯದಲ್ಲಿ ಮುಖ್ಯವಾಗಿ ಈ ಪ್ರತಿ ತಿಂಗಳು ಮೂರು ಮತ್ತು ಹದಿನೆಂಟನೇ ತಾರೀಕು ಮೇಡಮ್, ನಾವು ಎಲ್ಲರ ವಲಯದ ಎಲ್ಲ ಸಿಬ್ಬಂದಿಗಳು ಸೇರಿ ನಮ್ಮ ಮಾನ್ಯ ವಲಯ ಅರಣ್ಯಾಧಿಕಾರಿಗಳ ನಿರ್ದೇಶನದಂತೆ ಸೂಚನೆಯಂತೆ ಎಲ್ಲರೂ ಒಂದು ಕಡೆ ಹಿಂದಿನ ದಿನವೇ ಒಂದು ಗಸ್ತನ್ನು ಆಯ್ಕೆ ಮಾಡಿಕೊಂಡು ಒಂದು ಸ್ಥಳವನ್ನು ಆಯ್ಕೆ ಮಾಡ್ಕೊಳ್ತೀವಿ.
ಹ್ಮ್. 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 ಹ್ಮ್, ಹ್ಮ್. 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 ಹ್ಮ್.
ಎಲ್ಲರೂ ಸೇರಿಬಿಟ್ಟು ಅಲ್ಲಿ ಮುಂಜಾನೆ ಬೆಳಗಿನ ಏಳು ಗಂಟೆ ಏಳುವರೆಗೆ ಇಡೀ ಸಿಬ್ಬಂದಿ ಎಲ್ಲ ಆ ಒಂದು ಅರಣ್ಯದ ಗಡಿಯ ಗುಂಟ, ಬೌಂಡ್ರಿ ಗುಂಟ ನಾವು ಗಸ್ತು ಸಂಚಾರ ಮಾಡ್ತೀವಿ ಮೇಡಮ್.
ಹ್ಮ್. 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 ಅಲ್ಲಿ ಯಾವ್ದಾದ್ರು ಅತಿಕ್ರಮಗಳಿದ್ದಲ್ಲಿ ಅದನ್ನು ತೆರವುಗೊಳಿಸೋದಕ್ಕೂ ಸಾಧ್ಯ ಆಗತ್ತೆ ಅಂತ.
ಗಸ್ತು ಸಂಚಾರ ಹಾಂ ಮೇಡಮ್, ಎಸ್ ಮೇಡಮ್, ಹಾಂ ಎಸ್ ಮೇಡಮ್, ಖಂಡಿತ ಮೇಡಮ್.
ಹ್ಮ್.
ಆ ಅತಿಕ್ರಮಣದ ತೆರವಾಗಿರ್ಬೋದು, ಅಲ್ಲಿ ನಮ್ಮ ಬೌಂಡ್ರಿಯ ಒಂದು ಗಡಿಯನ್ನು ವಿರೂಪಗೊಳಿಸುವಂಥ ಕೆಲಸಗಳು ಆಗ್ತಾ ಇರ್ತವೆ.
ಹ್ಮ್. ಹ್ಮ್, ಹ್ಮ್.
ಅವುಗಳನ್ನೆಲ್ಲ ನಾವು ಪರಿಶೀಲಿಸ್ತೀವಿ.
ಹ್ಮ್.
ಗಡಿಗುಂಟ ಸ ಗಸ್ತು ಸಂಚಾರ ಮಾಡ್ತೀವಿ.
ಹ್ಮ್.
ಆಮೇಲೆ ಅಲ್ಲಿ ಕಂಡುಬರುವಂಥ ವಿಶೇಷ ಅಪರೂಪದ ಸಸ್ಯ ಪ್ರಭೇದಗಳಾಗಿರ್ಬೋದು, ಪ್ರಾಣಿಗಳ ಒಂದು ಅಲ್ಲಿ ಸಂಚಾರ ಆಗಿರ್ಬೋದು, ಅದನ್ನೆಲ್ಲ ಗಮನಿಸ್ತಾ ಅದನ್ನೆಲ್ಲ ನಾವು ವರದಿ ಮಾಡ್ಕೊತ ಅದನ್ನು ನೋಟ್ ಡೌನ್ ಮಾಡ್ಕೊತ ಒಂದು ಈ ಪ್ರಹರಿ ಅಂತ ಕರಿತೀವಿ ಮೇಡಮ್ ಇದನ್ನು ಟೋಟಲಾಗಿ ಬೀಟ್ ಪೆರಾಂಬ್ಯುಲೇಷನ್ ಅಂತ.
ಹ್ಮ್. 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 ಹ್ಮ್, ಹ್ಮ್. ಹ್ಮ್. ಓಕೆ. ಹ್ಮ್. ಹ್ಮ್.
ಇದನ್ನು ನಾವು ಪ್ರತಿ ತಿಂಗಳು ಇದು ನಾವು ಕಂಟಿನ್ಯೂ ಮಾಡ್ಕೊತ ಹೋಗ್ತಾ ಇದ್ದೀವಿ.
ಹ್ಮ್. ಹ್ಮ್.
ಇದರಿಂದ ಜನರಲ್ಲಿ ಭಾಳಷ್ಟು ಒಳ್ಳೆಯ ಪ್ರ ಪರಿಣಾಮ ಇದೆ ಮೇಡಮ್.
ಹ್ಮ್. ಓಕೆ.
ಯಾಕೆಂದರೆ ಇವರು ಇಲಾಖೆಯವರು ಅಲರ್ಟ್ ಚೆನ್ನಾಗಿದೆ ಮೇಡಮ್, ಅಲರ್ಟ್ ಇದ್ದಾರೆ ಇವರು, ಅಲರ್ಟ್ ಇದ್ದಾರೆ, ಇಲಾಖೆಯವರು ಸಿಬ್ಬಂದಿಗಳು ಇಲ್ಲಿ ತಿರುಗ್ತಾ ಇದ್ದಾರೆ ಅನ್ನುವಂಥ ಭಾವನೆ ಜನರಲ್ಲಿ ಸಾರ್ವಜನಿಕರಲ್ಲಿದೆ.
ಇದು ಫಲಿತಾಂಶ ಚೆನ್ನಾಗಿ ಬರ್ತಾ ಇದೆ. ಹ್ಮ್. ಹ್ಮ್, ಹ್ಮ್. ಹೌದು. ಹ್ಮ್. ಹ್ಮ್, ಹ್ಮ್.
ಸೊ ನಾವು ಅನೇಕ ಕಡೆ ಕೂಡ ಆಲ್ರೆಡಿ ಈಗ ಅರಣ್ಯ ಒತ್ತುವರಿಯನ್ನು ತೆರವು ಕೂಡ ಮಾಡಿದ್ದೀವಿ ಮೇಡಮ್.
ಹ್ಮ್.
ನಮ್ಮ ವಲಯ ವ್ಯಾಪ್ತಿಯಲ್ಲಿ ಜನರಿಗೆ ಅವರಿಗೆ ಅವರಿಗೆ ಮನವರಿಕೆ ಮಾಡಿಬಿಟ್ಟು ನಾವು ಏನು ಮಾಡಿದ್ದೀವಿ, ಸುಮಾರು ಎಷ್ಟೇ ಸವಾಲುಗಳು ಬಂದರೂ ಕೂಡ ನಾವು ನಮ್ಮ ಹಿರಿಯ ಅಧಿಕಾರಿಗಳ ಒಂದು ಮಾರ್ಗದರ್ಶನದಲ್ಲಿ ತುಂಬ ಭಾಳಷ್ಟು ಕಡೆ ನಾವು ಅರಣ್ಯವನ್ನು ಮರಳಿ ಇಲಾಖೆಗೆ ತೆಗೆದುಕೊಂಡು ಅಲ್ಲಿ ನಾವು ಅರಣ್ಯೀಕರಣ ಸಸಿಗಳನ್ನು ಕೂಡ ನೆಟ್ಟಿದ್ದೀವಿ ಅಂತ ಮೇಡಮ್ ನಾವು.
ಹ್ಮ್. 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 ಇನ್ನು ಕಾಕತಿ ವಲಯ ಭಾಗದಲ್ಲಿ ನಾವು ಪ್ರಕೃತಿ ಶಿಬಿರ ಕೂಡ ಇದೆ.
ಹೌದು ಮೇಡಮ್.
ಅಲ್ಲಿ ಯಾವ ರೀತಿ ಕ್ರಮ ಕಾರ್ಯಕ್ರಮಗಳನ್ನ ಹಾಕ್ಕೊಳ್ತಾ ಇದ್ದೀರಾ? ಮುಂದೆ ಯಾವ ಯೋಜನೆಗಳನ್ನ ಹಾಕ್ಕೊಳ್ತಿದ್ದೀರಿ?
ನಮ್ಮ ಕಾಕತಿ ವಲಯದಲ್ಲಿ ಒಂದು ಮೃಗಾಲಯ ಕೂಡ ಇದೆ ಮೇಡಮ್.
ಹ್ಮ್, ಹ್ಮ್.
ಅದನ್ನು ಬೆಳಗಾವಿ ಮೃಗಾಲಯ ಅಂತಲೇ ಅದು ಪ್ರಸಿದ್ಧ ಆಗಿದೆ.
ಹ್ಮ್.
ಬೆಳಗಾವಿಯಿಂದ ಹದಿನೈದು ಕಿಲೋಮೀಟರ್ ಅಂತರದಲ್ಲಿ ಪುಣೆ ಬೆಂಗಳೂರು ಹೆದ್ದಾರಿಯ ಪಕ್ಕದಲ್ಲಿ ಇರುವಂಥ ಒಂದು ಕಿತ್ತೂರು ರಾಣಿ ಚೆನ್ನಮ್ಮ ಮೃಗಾಲಯ ಅಂತೇಳಿ ನಮ್ಮ ಕಾಕತಿ ವಲಯ ಅರಣ್ಯದ ವ್ಯಾಪ್ತಿಯಲ್ಲಿ ಬರುವಂಥ ಒಂದು ಪ್ರದೇಶ ಇದು.
ಹ್ಮ್. ಹ್ಮ್, ಹ್ಮ್. ಹ್ಮ್.
ಹೊನಗ ಮತ್ತು ಭೂತರಾಮನಹಟ್ಟಿಯ ಒಂದು ಮೀಸಲು ಅರಣ್ಯ ಪ್ರದೇಶದಲ್ಲಿ ಹರಡಿಕೊಂಡಿರುವಂಥದ್ದು. ಮೂವತ್ತ್ನಾಲ್ಕು ಪಾಯಿಂಟ್ ನಲವತ್ತೆಂಟು ಹೆಕ್ಟೇರ್ ಪ್ರದೇಶದಲ್ಲಿ ಹರಡಿದೆ.
ಹ್ಮ್. ಹ್ಮ್.
ಇದರ ವಿಶೇಷತೆ ಏನಂತ ಏನಪ್ಪ ಅಂದರೆ ಮೃಗಾಲಯ ಮತ್ತು ಸಫಾರಿ ಎರಡು ಒಂದೇ ಒಂದು ಸ್ಥಳದಲ್ಲಿ ತೋರಿಸುವಂಥ ಹೊಸ ಪರಿಕಲ್ಪನೆಯಿಂದ ಮೂಡಿರುವಂಥ ಒಂದು ಅರಣ್ಯ.
ಹ್ಮ್. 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 ಹ್ಮ್.
ಇಲ್ಲಿ ಸುಮಾರು ನಾವೊಂದು ಹನ್ನೊಂದು ಜಾತಿಯ ಪಕ್ಷಿಗಳನ್ನು, ಆಮೇಲೆ ಹತ್ತು ಜಾತಿಯ ಸಸ್ತನಿಗಳನ್ನು, ನಾಲ್ಕು ಜಾತಿಯ ಸರೀಸೃಪಗಳನ್ನು ನಾವಿಲ್ಲಿ ಕಾಣ್ತೀವಿ ಮೇಡಮ್.
ಹ್ಮ್. ಹ್ಮ್, ಹ್ಮ್. ಹ್ಮ್. ಹ್ಮ್.
ಇಲ್ಲಿ ಸುಮಾರು ಜನ ಇಲ್ಲಿ ಭೇಟಿ ಕೊಡ್ತಾರೆ. ಮಕ್ ಶಾಲಾ ಮಕ್ಕಳಾಗಿರ್ಬೋದು, ಸಾರ್ವಜನಿಕರಾಗಿ ಬಂದು ಇಲ್ಲಿ ಇರುವಂಥ ಹುಲಿ ಇದೆ ಮೇಡಮ್, ಸಿಂಹ ಇದೆ, ಚಿರತೆ ಇದೆ, ಕರಡಿ ಇದೆ, ಜಿಂಕೆಗಳು, ಕಡವೆಗಳು, ಹೈನಾ ಇದೆ, ಅನೇಕ ಎಲ್ಲ ಥರ ಅನೇಕ ಪಕ್ಷಿಗಳಿದ್ದಾವೆ.
ಹ್ಮ್. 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 ಹ್ಮ್ ಹ್ಮ್. ಹ್ಮ್. ಹ್ಮ್.
ಸರೀಸೃಪ ಬಂದುಬಿಟ್ಟು ನಮ್ಮ ಮೊಸಳೆ, ಆಮೇಲೆ ಆಮೆ, ನವಿಲು, ಗಿಳಿ, ಲವ್ ಬರ್ಡ್ಸ್ ಆಗಿರ್ಬೋದು, ಅನೇಕ ಎಲ್ಲ ರೀತಿಯ ಒಂದು ವಿವಿಧ ಜಾತಿಯ ಪ್ರಭೇದಗಳನ್ನ ಇಲ್ಲಿ ಈ ಕಿತ್ತೂರು ರಾಣಿ ಚೆನ್ನಮ್ಮ ಮೃಗಾದಲ್ಲಿ ಮೃಗಾಲಯದಲ್ಲಿ ನೋಡ್ಬೋದಾಗಿದೆ.
ಹ್ಮ್. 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 ಹ್ಮ್.
ಜನರಿಂದ ಬಹಳಷ್ಟು ಒಳ್ಳೆಯ ಸ್ಪಂದನೆ ಇಲ್ಲಿ ಕಂಡು ಬರ್ತಾ ಇದೆ ಮೇಡಮ್.
ಹ್ಮ್ ಹ್ಮ್.
ಇದ್ರ ಜೊತೆಗೆ ನಾವು ಇನ್ನೂ ಹೇಳಬೇಕಾದ್ರೆ ನಮ್ಮ ಒಂದು ಕಾಕತಿ ವಲಯದಲ್ಲಿ ಪ್ರಕೃತಿ ಶಿಬಿರ ಅಂತ ಇದೆ ಮೇಡಮ್, ಚಿಗರಿಮಾಳ ಹಾಲಬಾವಿಯಲ್ಲಿ.
ಹ್ಮ್. ಹ್ಮ್.
ಇಲ್ಲಿ ನಾವು ವಿ ಶಾಲಾ ವಿದ್ಯಾರ್ಥಿಗಳಿಗೆ ಚಿಣ್ಣರ ವನದರ್ಶನವನ್ನು ಮಾಡ್ತೀವಿ ಮೇಡಮ್, ಸಾರ್ವಜನಿಕ ಶಿಕ್ಷಣ ಇಲಾಖೆಯ.
ಹ್ಮ್. ಸೊ ಮಕ್ಕಳಿಂದಾನೇ ನಾವು ಅದನ್ನು ಪರಿಸರದ ಬಗ್ಗೆ ಜಾಗೃತಿಯನ್ನು ಮೂಡಿಸೋ ನಿಟ್ಟಿನಲ್ಲಿ ಬಹಳಷ್ಟು ಒಳ್ಳೆಯ ಕಾರ್ಯಕ್ರಮ.
ಹೌದು ಮೇಡಮ್, ಹೌದು ಮೇಡಮ್, ಹೌದು ಮೇಡಮ್. ಇಂದಿನ ಮಕ್ಕಳೇ ನಾಳಿನ ಪ್ರಜೆಗಳು.
ಹ್ಮ್. ಪ್ರಜೆಗಳು, ಹೌದು.
ಸಂವಿಧಾನದಲ್ಲಿ ಹೇಳಿರುವಂತೆ ಈ ಪರಿಸರ ಸಂರಕ್ಷಣೆ, ವನ್ಯಜೀವಿ ಸಂರಕ್ಷಣೆ ನಮ್ಮ ಒಂದು ಮೂಲಭೂತ ಕರ್ತವ್ಯ ಆಗಿರೋದ್ರಿಂದ ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ಮೊದಲು ನಾವು ಇದರಲ್ಲಿ ಮನವರಿಕೆ ಮಾಡುವ ಅವಶ್ಯಕತೆ ಇರೋದ್ರಿಂದ ಚಿಣ್ಣರ ವನದರ್ಶನ ಅಂತೇಳಿ ಅವ್ರನ್ನ ಕರ್ಕೊಂಡು ಬಂದು ನಮ್ಮ ಅರಣ್ಯದ ಪ್ರಾಮುಖ್ಯತೆ, ಅಲ್ಲಿರುವಂಥ ವನ್ಯ ಪ್ರಾಣಿಗಳು, ವನ್ಯ ಸಂಪತ್ತಿನ ಬಗ್ಗೆ, ಸಸ್ಯಗಳ ಬಗ್ಗೆ ಅವರಿಗೆ ಮನವರಿಕೆ ಮಾಡಿಕೊಡ್ತೀವಿ, ಅವರಿಗೆ ಒಂದು ತಿಳಿಸ್ಕೊಡ್ತೀವಿ.
ಹ್ಮ್. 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 ಹ್ಮ್.
ಹಾಗೂ ಈ ಅರಣ್ಯದ ಸಂರಕ್ಷಣೆ ಬಗ್ಗೆ ಅವ್ರಿಗೂ ಕೂಡ ನಾವು ಏನು ಮಾಡ್ತೀವಿ ಅಂದರೆ ಭಾಷಣ, ಚಿತ್ರಕಲೆ ಅದನ್ನು ಕೂಡ ನಾವು ಈ ಅಕ್ಟೋಬರ್ ಒಂದು ಮೊದಲ ವಾರದಲ್ಲಿ ಮೇಡಮ್ ವನ್ಯಜೀವಿ ಸಪ್ತಾಹ ಅಂತ ಮಾಡ್ತೀವಿ ಮೇಡಮ್.
ಹ್ಮ್. ಹ್ಮ್ ಹ್ಮ್.
ಆ ಸಂದರ್ಭದಲ್ಲಿ ಮ ಹೌದು ಮೇಡಮ್, ಹೌದು, ವನ್ಯಜೀವಿಗಳ ಸಂರಕ್ಷಣೆ ಬಗ್ಗೆ ವಿವಿಧ ಕಾರ್ಯಕ್ರಮಗಳನ್ನು ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ, ಸಾರ್ವಜನಿಕರಿಗೆ ಸೈಕಲ್ ಜಾಥಾ ಮಾಡ್ತೀವಿ ಮೇಡಮ್ ಆ ಒಂದು ಸಾರ್ವಜನಿಕರ ಸಹಯೋಗದಲ್ಲಿ.
ಅಂದರೆ ಒಂದು ವಾರ ಕಾಲ ನೀವು ಅದ್ರ ಬಗ್ಗೆ ತಿಳಿಸ್ಕೊಡೋದು ಅಂತ. ಹ್ಮ್. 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 ಹ್ಮ್.
ಆ ಒಂದು ನಿಟ್ಟಿನಲ್ಲಿ ಬಹಳಷ್ಟು ಸಾರ್ವಜನಿಕರಿಗೆ ಹಾಗೂ ವಿದ್ಯಾರ್ಥಿಗಳನ್ನ ಸಹಯೋಗದಲ್ಲಿ ಅವ್ರನ್ನ ಸಮನ್ವಯ ಮಾಡಿಕೊಂಡು ತುಂಬ ಕಾರ್ಯ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತಾ ಇದ್ದೀವಿ ಮೇಡಮ್.
ಹೌದು. ಬಹಳಷ್ಟು ವಿಚಾರಗಳನ್ನ ತಿಳಿಸ್ಕೊಟ್ರಿ. ಕಾಕತಿ ವಲಯದ ಅಪರೂಪದ ಸಸ್ಯ ಪ್ರಭೇದಗಳಾಗಿರ್ಬಹುದು, ವನ್ಯಜೀವಿಗಳಾಗಿರ್ಬಹುದು, ಬಹಳಷ್ಟು ವಿಚಾರಗಳನ್ನ ತಿಳಿಸ್ಕೊಟ್ರಿ. ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕಾಗಿ ತಮಗೆ ಧನ್ಯವಾದಗಳು.
Thank you madam, ನಮಸ್ಕಾರ.
ನಮಸ್ತೆ.